ಎಲ್ಲರಿಗೂ ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಒಂದು ಪ್ರಾರ್ಥನೆಯನ್ನು ಮಾಡೋದುಂಟು ದೇವರ ಹತ್ರ. ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ. ಅನಾಯಾಸವಾಗಿ ಮರಣವನ್ನು ಕೊಡು, ಯಾವುದೇ ಕಾರಣಕ್ಕಾಗಿ ಮತ್ತೊಬ್ಬರ ಹತ್ರ ಹೋಗಿ ದೈನ್ಯತೆಯಿಂದ ನನ್ನ ಬದುಕಿಗೆ ಸಹಾಯ ಮಾಡಿ ಅಂತ ಕೇಳುವ ಸ್ಥಿತಿಯನ್ನು ಕೊಡಬೇಡ, ಸದ್ದಿಲ್ಲದ ಹಾಗೆ ಸಾವನ್ನು ಕೊಡು. ಈ ರೀತಿಯಾಗಿ ಪ್ರಾರ್ಥನೆ ಮಾಡುವ ಜನ ನಮ್ಮಲ್ಲಿ ತುಂಬ ಜನ ಇದ್ದಾರೆ. ಬಾಳ ಬೆಳಕು ಆತ್ಮಕಥನದ ಕೃತಿ ಡಾಕ್ಟರ್ ಶೈಲಜಾ ವಿ ಕೆ ಅವರು ಬರೆದಿರುವಂಥ ಪುಸ್ತಕ ಇದು. ಈ ಒಂದು ಪುಸ್ತಕದಲ್ಲಿ ಡಾಕ್ಟರ್ ಶೈಲಜಾ ಅವರು ತಮ್ಮ ಆತ್ಮಕಥೆಯನ್ನು ಹೇಗೆ ಬರೀತಾರೆ ಅಂದರೆ, ಸಾಹಿತ್ಯದ ಸೋಂಕು ಇಲ್ಲದೆ ಏನು ಹೇಳಬೇಕೋ ಅದನ್ನು ನಿಖರವಾಗಿ, ನೇರವಾಗಿ, ಅತ್ಯಂತ ಸರಳ ಭಾಷೆಯಲ್ಲಿ ಹೇಳ್ತಾ ಹೋಗ್ತಾರೆ. ಅದು ಇವರ ಹೆಗ್ಗಳಿಕೆ. ಡಾಕ್ಟರ್ ಶೈಲಜಾ ಅವರು ಪ್ರಾಣಿಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಪಿ ಎಚ್ ಡಿಯನ್ನು ಮುಗಿಸಿ ಬೆಂಗಳೂರಿನ ಮಹಾರಾಣಿ ವೈದ್ಯಕೀಯ ಮಹಾವಿದ್ಯಾಲಯ ಮಹಾರಾಣಿ ಕಾಲೇಜಿನ ಪ್ರಾಂಶುಪಾಲರಾಗಿ ಕೆಲಸವನ್ನು ಮಾಡಿ ಈಗ ನಿವೃತ್ತಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರು ತಮ್ಮ ಮೊಮ್ಮಕ್ಕಳ ಜೊತೆ ಕೂತ್ಕೊಂಡು ನಮ್ಮ ಕಾಲ ಹಾಗಿತ್ತು ಹೀಗಿತ್ತು ಅಂತ ಹೇಳಿದಾಗ ಮೊಮ್ಮಕ್ಕಳು ಹೇಳ್ತಾರೆ, ಅಜ್ಜಿ ಯಾಕೆ ಬರೀಬಾರ್ದು ನೀನು ನಿನ್ನ ಕಥೆನ, ಎಷ್ಟು ಚೆನ್ನಾಗಿರುತ್ತೆ ಕೇಳೋದಿಕ್ಕೆ, ಹಾಗೆ ಬೇರೆಯವರು ಓದಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಹೇಳಿದಾಗ ಬರೆಯೋದಕ್ಕೆ ನಿರ್ಧಾರ ಮಾಡ್ತಾರೆ. ಆಡಿಯೋ ಟು ಟೆಕ್ಸ್ಟ್ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪನ್ನು ಬಳಸ್ಕೊಂಡು ಇವರು ಹೇಳ್ತಾ ಹೋಗ್ತಾರೆ ಕಥೆನ. ಅದು ಮುದ್ರಣವಾಗ್ತಾ ಹೋಗುತ್ತೆ. ನಂತರ ಅದನ್ನು ಮುದ್ರಣಕ್ಕೆ ಕಳುಹಿಸಿ ಅದನ್ನು ಪುಸ್ತಕ ರೂಪದಲ್ಲಿ ಬರೀತಾರೆ. ಈ ಪುಸ್ತಕದ ವಿಶೇಷ ಏನು ಅಂತ ಹೇಳಿದ್ರೆ, ಅವರು ತಮ್ಮ ಬದುಕಲ್ಲಿ ಎಳಿಸುವಂಥ ಎದುರಿಸುವಂಥ ಘಟನೆಗಳು. ಆ ಘಟನೆಗಳಲ್ಲಿ ಅವರ ತಾಯಿಯ ಬಗೆಗಿನ ಒಂದು ಘಟನೆ ಬಹಳ ಮುಖ್ಯವಾದದ್ದು.
ಅವ್ರ ತಾಯಿ ಹೇಳ್ತಾರೆ, ಎಲ್ಲರೂ ರೇಷ್ಮೆ ಬಟ್ಟೆ ಉಟ್ಟು ಮಲ್ಲಿಗೆ ಮುಡಿದು ಹೋಳಿಗೆ ಉಂಡು ಸಂತೋಷ ಪಡ್ತಿರುವಾಗಲೇ ನಾನು ಹೋಗಬೇಕು. ನನ್ನ ಸಲುವಾಗಿ ದೂರದ ಊರಿಂದ ಯಾರೂ ಬರುವಂತಾಗಬಾರ್ದು. ಎಲ್ಲರೂ ತಾವಾಗೇ ಬಂದಾಗ ಸಂತೋಷದಲ್ಲಿರುವಾಗ ನಾನು ನನ್ನ ಕೊನೆಯ ಉಸಿರನ್ನು ತೆಗೆದುಕೊಳ್ಳಬೇಕು. ಅಂದರೆ ನನಗೆ ಈ ಜನ್ಮದಿಂದ ಬಿಡುಗಡೆಯಾಗಬೇಕು ಅಂತ ಹೇಳ್ತಾ ಇದ್ರಂತೆ ಡಾಕ್ಟರ್ ಶೈಲಜಾ ಅವರ ತಾಯಿ. ಶೈಲಜಾ ಅವರ ಮಗನ ಮದುವೆ ನಡೀತಾ ಇರುತ್ತೆ ವಿಜೃಂಭಣೆಯಿಂದ. ಆ ಹೊತ್ತಿಗೆ ಸರಿಯಾಗಿ ಇದ್ದಕ್ಕಿದ್ದ ಹಾಗೆ ಎದೆ ನೋವು ಅಂತ ಹೇಳ್ತಾರೆ. ಮೊಮ್ಮಕ್ಕಳು ಇರ್ತಾರೆ. ತಕ್ಷಣವೇ ಅವರನ್ನು ಕರ್ಕೊಂಡು ಆಸ್ಪತ್ರೆಗೆ ದಾಖಲು ಮಾಡಬೇಕು ಅಂತ ಹೋದಾಗ ಆಸ್ಪತ್ರೆಯನ್ನು ಸೇರುವುದಕ್ಕೆ ಮೊದಲೇನೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್, ಬಹುದೊಡ್ಡ ಪ್ರಮಾಣದ ಹೃದಯಾಘಾತ ಆಗಿ ಅವರು ಆ್ಯಂಬುಲೆನ್ಸಲ್ಲೇ ತೀರಿ ಹೋಗ್ತಾರೆ. ಈಗೇನು ಮಾಡಬೇಕು? ಮದುವೆ ಎಲ್ಲ ಬಂದಿದ್ದಾರೆ, ನಾಳೆ ಬೆಳಗ್ಗೆ ಮದುವೆ, ಈಗ ತಾಯಿ ತೀರು ಹೋಗಿದ್ದಾರೆ. ಈಗ ಶೈಲಜಾ ಅವರು ಏನು ಮಾಡಬೇಕು? ಮದುವೆಯನ್ನು ನಿಲ್ಲಿಸ್ಬೇಕಾ, ಮುಂದುವರಿಸ್ಬೇಕಾ? ಗೊತ್ತಾಗಲ್ಲ ಅವರಿಗೆ. ಯಾರಿಗೂ ಇನ್ನೂ ಗೊತ್ತಿಲ್ಲ ಇವರು ಆಸ್ಪತ್ರೆಗೆ ಹೋಗಿರೋದು. ಆದರೆ ಶೈಲಜಾ ಅವರೊಂದು ದಿಟ್ಟ ನಿರ್ಧಾರ ತಗೋತಾರೆ. ಮೊಮ್ಮಕ್ಕಳಿಗೆ ಹೇಳಿ, ಮಗನಿಗೆ ಹೇಳಿ, ಆ ತಾಯಿಯ ಶರೀರ ಏನಿದೆ ಅದನ್ನು ಮಾರ್ಚುವರಲ್ಲಿ ಡೀಪ್ ಫ್ರೀಸಲ್ಲಿ ಇರಿಸ್ತಾರೆ. ಏನೂ ಗೊತ್ತಿಲ್ಲದೆ ಇರೋರು ಹಾಗೆ ಬರ್ತಾರೆ. ಬಂದು ಮದುವೆಯ ಅಷ್ಟೋ ಕಾರ್ಯಗಳನ್ನು ಮುಗಿಸ್ತಾರೆ. ಎಲ್ಲ ಆದ ಮೇಲೆ ತಮ್ಮ ತಾಯಿ ತೀರಿ ಹೋದ ವಿಚಾರವನ್ನು ಹೇಳ್ತಾರೆ. ಒಂದು ಕೊರಗು ಉಳ್ಕೊಳ್ಳುತ್ತೆ. ತನ್ನ ಕಣ್ಣುಗಳನ್ನು ದಾನ ಮಾಡಬೇಕು ಅಂತ ಹೇಳಿರ್ತಾರೆ. ಆದರೆ ದಾನ ಮಾಡೋದಕ್ಕೆ ಆರು ಗಂಟೆಗಳ ಒಳಗೆ ಕಣ್ಣುಗಳನ್ನು ತೆಗಿಬೇಕಾಗುತ್ತೆ, ಅದು ಸಾಧ್ಯವಾಗಲ್ಲ. ಆದರೆ ದೇಹ ಏನಿದೆ ಆ ದೇಹವನ್ನು B L D E medical ಕಾಲೇಜಿಗೆ ದಾನ ಮಾಡಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ದೇಹವನ್ನು ಬೆಂಗಳೂರಿಂದ ಬಿ ಎಲ್ ಡಿ ಇ ಕಾಲೇಜುವರೆಗೂ ಸಾಗಿಸ್ತಾರೆ. ಹೀಗೆ ತಮ್ಮ ಬದುಕಿನಲ್ಲಿ ನಾವು ಯಾರೂ ನಿರೀಕ್ಷೆ ಮಾಡದೇ ಇರತಕ್ಕಂಥ ಘಟನೆಗಳು ಏನಿದೆ ಆ ಘಟನೆಗಳನ್ನೆಲ್ಲ ಬರೀತಾ ಹೋಗ್ತಾರೆ ಡಾಕ್ಟರ್ ಶೈಲಜಾ ವಿ ಕೆ ಅವರು. ಬಾಳ ಬೆಳಕು ಅನ್ನೋ ಈ ಒಂದು ಆತ್ಮಕಥೆಯನ್ನು ಓದ್ತಾ ಇದ್ದರೆ ಇಲ್ಲಿ ಒಂದು ಕಾಲಘಟ್ಟ ಹಾಗೆ ಸ್ಥಗಿತವಾಗಿ ನಮ್ಮ ಮುಂದೆ ನಿಂತು ಬಿಟ್ಟಿದೆಯಾ ಅಂತ ಅನಿಸುತ್ತೆ. ಹಾಗೆ ಕಣ್ಣಿಗೆ ಕಟ್ಟುವ ಹಾಗೆ ನೇರವಾಗಿ ವಿಷಯಗಳನ್ನು ಪ್ರಸ್ತುತಪಡಿಸ್ತಾರೆ. ಹಾಗಾಗಿ ಒಂದು ಜೀವದ ಬದುಕಿನ ಅಪರೂಪದ ಘಟನೆಗಳನ್ನು, ಆ ಕಾಲದ ಸಮಾಜವನ್ನು ತಿಳ್ಕೋಬೇಕಾದ್ರೆ ಬಾಳ ಬೆಳಕು ಎನ್ನುವ ಈ ಒಂದು ಆತ್ಮಕಥೆಯನ್ನು ಖಂಡಿತ ಓದಬಹುದು. ಇಂತಹ ಕೃತಿಯನ್ನು ಬರೆದ ಡಾಕ್ಟರ್ ಶೈಲಜಾ ವಿ ಕೆ ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ಕಾರ್ಯಕ್ರಮವನ್ನು ಆರಂಭಿಸುವ ಸಮಯ ಬಂತು. ಮೊದಲು ನಮ್ಮ